ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಆರನೇ ತರಗತಿಯ ಘಟಕ ಏಳು ಭಿನ್ನರಾಶಿಗಳ ಪಾಠದ ಎಲ್ ಬಿ ಎ ಪ್ರಶ್ನೋತ್ತರಗಳನ್ನ ನೋಡೋಣ ಬನ್ನಿ. ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ನಮ್ಮ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನೀವು ಒಂದು ಲೈಕನ್ನು ಕೊಡಿ. ಲೈಕ್ ಕೊಡೋದ್ರಿಂದ ಏನು ಲಾಸ್ ಅಂತೂ ಏನಿಲ್ಲ, ಅಂದರೆ ನಮಗೆ ವಿಡಿಯೋ ಮಾಡೋದಕ್ಕೆ ಒಂಥರ ಬೂಸ್ಟ್ ಇದ್ದಾಗೆ ಅದು. ಸರಿ, ಈ ಸರಿ ತಪ್ಪು ತಿಳಿಸಿ ಅಂದಾರ. ಈ ಪ್ರಶ್ನೆಗಳನ್ನು ನೋಡ್ತಾ ಸಾಗಿ ಸುಮಾರು ಏಳು ಪ್ರಶ್ನೆಗಳದಾವ ನೋಡಿರಿ. ಅವುಗಳ ಕ್ಲಿಷ್ಟತೆ ಮಟ್ಟವನ್ನು ಕೂಡ ಆ ಪ್ರಶ್ನೆಗಳ ಪಕ್ಕದಲ್ಲಿ ನೀಡಿರ್ತಾರೆ ನೋಡಿ. ಭಿನ್ನರಾಶಿಗೆ ಸಂಬಂಧಪಟ್ಟಂಥ ಸರಿ ತಪ್ಪುಗಳು ನೋಡಿ. ಈ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ಅಂದಾರ. ಅವುಗಳನ್ನ ಪ್ರಶ್ನೆಗಳನ್ನ ಬರೆದುಕೊಳ್ಳಿ. ಇದರ ಉತ್ತರಗಳು ಆನಂತರ ಬರ್ತಾವಲ್ಲ, ಅವಾಗ ಉತ್ತರಗಳನ್ನು ಬರೆದುಕೊಳ್ಳಂತಾರೆ. ಕೊಟ್ಟಿರುವ ಭಿನ್ನರಾಶಿಗೆ ಅನುಗುಣವಾಗಿ ಚಿತ್ರಗಳನ್ನು ಛಾಯೀಕರಿಸಿ ಅಂದರೆ ಹೊಂದಿಸೋದು. ನಾಲ್ಕನೇ ಒಂದು ಅಂದರೆ ಅದಕ್ಕೆ ನೀವು ಏನು ಮಾಡಬೇಕು, ಬಣ್ಣವನ್ನು ಹಚ್ಚಬೇಕು, ಅದನ್ನು ಗುರುತಿಸಬೇಕು. ಬಣ್ಣವನ್ನು ಹಚ್ಚಿ ಅದನ್ನು ಗುರುತಿಸಬೇಕು. ಐದನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಭಿನ್ನರಾಶಿಗಳನ್ನು ಮಿಶ್ರ ಭಿನ್ನರಾಶಿಗಳಾಗಿ ಪರಿವರ್ತಿಸಿ. ಅಂದರೆ ಈಗ ಅವನ ವಿಷಮ ಭಿನ್ನರಾಶಿ ಇರ್ತಾವ, ಮಿಶ್ರ ಮಾಡಬೇಕು. ನೋಡ್ಕೊಳ್ಳಿ, ಮಿಶ್ರ ಇದ್ದಿದ್ದನ್ನು ವಿಷಮ ಮಾಡೋದು. ಹಾಗೆ ಒಂದಷ್ಟು ಲೆಕ್ಕಗಳನ್ನು ನೀಡಿದ್ದಾರೆ, ಅವುಗಳನ್ನು ನೀವು ಪಾಸ್ ಮಾಡಿ ಬರೆದುಕೊಳ್ಳಿ. ಬರೆದುಕೊಂಡು ಅವುಗಳ ಉತ್ತರಗಳನ್ನು ನಂತರ ಬರುವ ಮಾದರಿ ಉತ್ತರ ಪತ್ರಿಕೆ ಕೀಗಳಲ್ಲಿ ನೀವು ನೋಡಿಕೊಳ್ಳಿ. ಅಲ್ಲಿ ನಿಮಗೆ ಪ್ರತಿಯೊಂದಕ್ಕೂ ಮಾದರಿ ಉತ್ತರಗಳನ್ನು ವಿವರಣೆಯ ಮೂಲಕ ಬಿಡಿಸಿರುತ್ತಾರೆ ನೋಡಿ. ಸುಮಾರು ನಲವತ್ತು ಪ್ರಶ್ನೆಗಳು ಇಲ್ಲಿದ್ದಾವೆ. ನೆಕ್ಸ್ಟ್ ಪ್ರಶ್ನೆ, ಸಮಸ್ಯೆಗಳನ್ನು ಬಿಡಿಸಿ. ಲೆಕ್ಕ ರೂಪದಲ್ಲಿ ಕೊಟ್ಟಿದ್ದಾರೆ ನಲವತ್ತೊಂದರ ನಂತರ. ಆ ಲೆಕ್ಕ ರೂಪದಲ್ಲಿ ಕೊಟ್ಟಿರುವಂಥ ಸಮಸ್ಯೆಗಳನ್ನು ನೀವೇನು ಮಾಡಬೇಕಾಗುತ್ತೆ, ಬಿಡಿಸಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಅಂದರೆ ಕನಿಷ್ಠ ರೂಪಕ್ಕೆ ನೀವು ಕಡತ ಹೊಡಿದು ಅಥವಾ ಭಾಗಾಕಾರ ಮಾಡೋದು, ನಾ ಸಂಕಲನವನ್ನು ಮಾಡಿ ಇದನ್ನು ವಿಲೋಮ ಪದ್ಧತಿ ಒಳಗೆ ಸಂಕಲನ ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಲಸ ತೆಗೆದುಕೊಂಡು ನಾವು ಆ ಕೆಳಗಿನ ಛೇದವನ್ನು ಸಮ ಮಾಡೋದ್ರ ಮೂಲಕ ಸಂಕಲನ ಮಾಡ್ಬೋದು ವಿದ್ಯಾರ್ಥಿಗಳೇ. ಸಮಸ್ಯೆಗಳನ್ನು ಬಿಡಿಸ್ತೀರಿ ಅಂದಾರ. ಹಾಂ, ಇಲ್ಲಿವರೆಗೂ ಕಠಿಣ ಪ್ರಶ್ನೆಗಳನ್ನು ಒಳಗೊಂಡಂತೆ ಇಲ್ಲಿವರೆಗೂ ಈ ಪಾಠದ ಪ್ರಶ್ನೆಗಳು ಮುಕ್ತಾಯವಾದವು. ಇನ್ನು ಈ ಪಾಠದ ಮಾದರಿ ಉತ್ತರಗಳು ಅಂದರೆ ಘಟಕ ಏಳರ ಭಿನ್ನರಾಶಿಯ ಮಾದರಿ ಉತ್ತರಗಳನ್ನು ನೋಡ್ರಿ. ಈಗ ಮೊದಲನೇ ನ್ಯೂ ಟೈಪ್ ಕ್ವಶನ್ಗಳಿಗೆ ನೇರವಾದಂಥ ಆನ್ಸರ್ಗಳನ್ನು ನೀಡಿದಾರೆ. ಹಾಗೆ ಪ್ರಶ್ನೆ ಮೂರು ಅಂದರೆ ಹದಿಮೂರರ ಪ್ರಶ್ನೆಗಳು ವಾಕ್ಯ ವ್ಯಾಖ್ಯಾನಿಸಿ ಅಂತ ಹೇಳಿದರು. ಆ ವ್ಯಾಖ್ಯಾನಿಸುವ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದಾರೆ.
ನೆಕ್ಸ್ಟು ಛಾಯೀಕರಿಸಿ ಅಂದ್ರೆ ಡಯಾಗ್ರಾಮಿಗೆ ಬಣ್ಣವನ್ನು ತುಂಬಿ ಅಂದಿದ್ರೆ ಆ ವಿಧಾವ. ಇನ್ನು ವಿಷಮ ಭಿನ್ನ ರಾಶಿಯನ್ನು ಮಿಶ್ರ ಭಿನ್ನ ರಾಶಿ ಮಾಡೋದಿದ್ರು ನೋಡಿ, ಮಿಶ್ರ ಭಿನ್ನ ರಾಶಿಯನ್ನು ಅದಾವ. ಇನ್ನು ಮಿಶ್ರ ಭಿನ್ನ ರಾಶಿಯನ್ನು ವಿಷಮ ಭಿನ್ನ ರಾಶಿಗೆ ಪರಿವರ್ತಿಸು ಇದ್ದು ನೋಡಿ. ನೆಕ್ಸ್ಟು ಲೆಕ್ಕಗಳನ್ನು ಬಿಡಿಸಿದ್ರ ಸಮಸ್ಯೆಗಳನ್ನು ನೋಡ್ಕೊಳ್ಳಿ. ನೋಡಿ, ಸಮಭಿನ್ನ ರಾಶಿ, ವಿಷಮ ಭಿನ್ನ ರಾಶಿ, ಚಿಕ್ಕದು ದೊಡ್ಡದು. ನೋಡಿ, ಇಲ್ಲಿ ಮೂವತ್ತಾರನೇ ಪ್ರಶ್ನೆಯನ್ನು ವಿವರವಾಗಿ ಬಿಡಿಸಿದಾರ. ಮೂವತ್ತೇಳನೇ ಪ್ರಶ್ನೆಯನ್ನು ಎ ಮತ್ತು ಬಿ ಎರಡು ಹಂತದಲ್ಲಿ ಲೆಕ್ಕಗಳು ಬಂದಾಗ ಅದರ ಲಸಾವನ್ನು ಕಂಡುಹಿಡ್ಕೊಂಡು ಆ ಛೇದವನ್ನು ಸಮ ಮಾಡೋದ್ರ ಮೂಲಕ ಆ ಲೆಕ್ಕಗಳನ್ನು ನಾವೇನು ಮಾಡಬೇಕಾಗುತ್ತೆ, ಸಂಕಲನವನ್ನು ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ನೋಡಿ, ಪ್ರತಿಯೊಂದನ್ನು ನೀವು ಸರಿಯಾಗಿ ಬರೆದುಕೊಳ್ಳಿ. ಅವು ನಿಮಗೆ ಸ್ವಲ್ಪ ಡಿಮ್ ಕಾಣಕಾದ್ರೆ ಸ್ವಲ್ಪ ಪಾಸ್ ಮಾಡಿ ಪಾಸ್ ಮಾಡಿ ನಿಮಗೆ ಅದು ಕ್ಲಿಯರಾಗಿ ಕಾಣಿಸುತ್ತೆ. ನೋಡಿ ವಿದ್ಯಾರ್ಥಿಗಳೇ, ನಲವತ್ತ್ಮೂರನೇ ಪ್ರಶ್ನೆ, ನಲವತ್ತ್ನಾಲ್ಕು, ನಲವತ್ತೈದನೇ ನೋಡ್ರಿ, ಸಂಖ್ಯಾ ರೇಖೆ ಮೇಲೆ ಗುರುತಿಸಿದಾರ. ನೋಡ್ರಿ, ಒಂಬತ್ತನೇ ಕ್ವಶನ್ನು, ನಲವತ್ತಾರು, ನಲವತ್ತೇಳನೇ ಪ್ರಶ್ನೆ ಉತ್ತರಗಳು. ಇಲ್ಲಿವರೆಗೂ ವೀಕ್ಷಿಸಿದ್ದಕ್ಕಾಗಿ thank you.